ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಮುಂದೆ ಬರುವ ಹಬ್ಬಗಳಿಗೆ ನಿಮಗೆ ಏನಾದರೂ ಸಿಹಿ ತಿಂಡಿ ಮಾಡಬೇಕು ಅಂತಿದೆಯಾ? ಇದ್ದರೆ ಈ ತಿಂಡಿನ ಮಾಡಿ ತುಂಬ ಸುಲಭವಾಗಿ ಮಾಡ್ಕೋಬೋದು, ಹಾಳಾಗೋದೇ ಇಲ್ಲ. ಇದು ಬಾದಾಮಿ ಬರ್ಫಿ. ಬಾದಾಮಿ ಬರ್ಫಿ ಈ ರೀತಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಬೇರೆ ಬೇರೆ ರೀತಿ ಮಾಡ್ತಾರೆ ಜನ, ಬೇರೆ ಬೇರೆ ರೀತಿ ಬೇರೆ ಬೇರೆ ಕಡೆ ಮಾಡ್ತಾರೆ ಬಾದಾಮಿ ಹಲ್ವ. ಆದರೆ ಈ ರೀತಿಯೂ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಹಬ್ಬಗಳಿಗೆ, ಎಲ್ಲ ಹಬ್ಬಗಳಿಗೂ ಮಾಡಬಹುದು. ಯಾರಾದರೂ ಮನೆಗೆ ಗೆಸ್ಟ್ ಬಂದರೂ ಮಾಡಬಹುದು. ನಿಮಗೆ ಸಿಹಿ ತಿಂಡಿ ಎಲ್ಲ ರೀತಿಲಿ ಮಾಡ್ಕೋಬೋದು. ಬರ್ಫಿ ಇದು ತುಂಬ ಸುಲಭವಾಗಿರುತ್ತೆ, ಹಾಳಾಗಲ್ಲ, ಕೆಡಲ್ಲ, ಏನಿಲ್ಲ, ಮಾಡೋದು ಕಷ್ಟ ಇಲ್ಲ. ಕು ಎಲ್ಲ ಒಟ್ಟಿಗೆ ಹಾಕಿ ಕಾಯಿಸ್ಕೊಂಡ್ರಾಯಿತು, ತುಂಬ ಸುಲಭ. ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಕಡಲೆ ಹಿಟ್ಟನ್ನು ಉಪಯೋಗಿಸ್ಕೊಂಡು ನಾನಿಲ್ಲಿ ಗಾ ಬಾದಾಮಿ ಹಲ್ವ, ಬಾದಾಮಿ ಬರ್ಫಿ ಮಾಡಿದ್ದೀನಿ. ಹಲ್ವ ಅಲ್ಲ, ಬರ್ಫಿ ಬರ್ಫಿ ಮಾಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ನೀವು ಈ ರೀತಿ ಮಾಡಿ ನೋಡಿ. ಬರೀ ಬಾದಾಮಿ ಬರ್ಫಿಗಿಂತ ಈ ರೀತಿ ಮಾಡಿದರೆ ಚೆನ್ನಾಗಿರುತ್ತೆ. ನೋಡಿ ಹೆಂಗೆ ಮಾಡೋದು ಅಂತ. ಫಸ್ಟು ಬಾದಾಮಿನ ನೆನೆ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಕಪ್ಪಿನಷ್ಟು ಬಾದಾಮಿ ತಗೊಂಡಿದ್ದೀನಿ. ಒಂದು ಕಪ್ಪಿನಷ್ಟು ಬೇಡ ನಿಜವಾಗಿ, ನಾನು ಒಂದು ಕಪ್ಪು ಪೇಸ್ಟನ್ನು ಉಪಯೋಗಿಸೋದು. ಇಲ್ಲಿ ಹೆಚ್ಚೇ ಉಪಯೋಗಿಸಿದ್ದೀನಿ, ತಗೊಂಡಿದ್ದೀನಿ. ಆದರೆ ಉಪಯೋಗಿಸಿರೋದು ನಾನು ಒಂದು ಕಪ್ಪು ಪೇಸ್ಟನ್ನು. ಜಾಸ್ತಿ ಇರೋದ್ರಿಂದ ಪೇಸ್ಟ್ ಜಾಸ್ತಿ ಆಗುತ್ತೆ. ಒಂದು ಕಪ್ ಇಡೀ ಹಾಕಿದರೆ ಪೇಸ್ಟ್ ಜಾಸ್ತಿ ಆಗುತ್ತೆ. ಇದನ್ನು ಬಿಸಿ ನೀರಲ್ಲಿ ನೆನೆ ಹಾಕಿದ್ದೀನಿ. ಒಳ್ಳೆ ಕುದಿಯುವ ನೀರಲ್ಲಿ ನೆನೆ ಹಾಕಿ ನೀರು ತಣಿಯೋವರೆಗೂ ಮುಚ್ಚಿಟ್ಟಿದ್ದೀನಿ. ನೀರು ತಣಿದ ಮೇಲೆ ಇದನ್ನು ಈ ಥರ ಸಿಪ್ಪೆ ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆ ತೆಗೆಯೋದು ತುಂಬ ಸುಲಭ. ಒಂದು ಕೈಯಲ್ಲಿ ನೀವು ಒತ್ತಿದರೆ, ಬೆರಳಲ್ಲಿ ಒತ್ತಿದರೆ ಅದು ಸಿಪ್ಪೆ ಜಾರು ಹೋಗುತ್ತೆ. ಬಿಸಿ ನೀರಲ್ಲಿ ನೆನೆಸಿದರೆ, ಬಿಸಿ ನೀರಲ್ಲೇ ನೆನೆಸಬೇಕು, ತಣ್ಣೀರಲ್ಲಲ್ಲ. ಬಿಸಿ ನೀರಲ್ಲಿ ನೆನೆಸಿದರೆ ಮಾತ್ರ ಈ ರೀತಿ ಆಗೋದು. ಈ ಥರ ಎಲ್ಲ ಸಿಪ್ಪೆ ತೆಗೆದಿದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಗ್ಲಾಸ್ನಷ್ಟು ಪೇಸ್ಟ್ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಹಾಲಲ್ಲಿ ಪೇಸ್ಟ್ ಮಾಡ್ತಾಯಿದ್ದೀನಿ ರುಬ್ಬಿಟ್ಟು. ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು ನೀವು. ಈಗ ಬಾಣಲೆ, ದಪ್ಪ ಬಾಣಲೆ ಒಲೆ ಮೇಲೆ ಇಟ್ಬಿಟ್ಟು ಇದು ತುಪ್ಪನ ಒಂದು ನಾಲ್ಕು ಚಮಚೆಯಷ್ಟು ಹಾಕ್ಕೊಂಡಿದ್ದೀನಿ. ನಾಲ್ಕರಿಂದ ಐದು ಚಮಚ ಹಾಕ್ಕೋಬೋದು ನೀವು. ಒಂದು ಕಪ್ ತುಪ್ಪ ತೊಗೊಂಡಿದ್ದೀನಿ. ಒಂದು ಕಪ್ಪು ಪೇಸ್ಟ್, ಬಾದಾಮಿ ಪೇಸ್ಟಿಗೆ ಒಂದು ಕಪ್ಪು ತುಪ್ಪ. ಈಗ ನೋಡಿ, ಇದಕ್ಕೆ ಕಡಲೆ ಹಿಟ್ಟು ಒಂದು ಕಪ್ಪು ಹಾಕ್ಕೊಂಡಿದ್ದೀನಿ. ಎಲ್ಲ ಒಂದೊಂದು ಕಪ್ಪು ತುಪ್ಪ, ಒಂದು ಕಪ್ಪು ಕಡಲೆ, ಒಂದು ಕಪ್ಪು ಕಡಲೆ ಹಿಟ್ಟು. ನಾನಿಲ್ಲಿ ಪೂರ್ತಿ ತುಪ್ಪ ಹಾಕ್ಕೊಂಡಿಲ್ಲ, ಅರ್ಧ ಅಷ್ಟೇ ತುಪ್ಪ ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟನ್ನು ಇದರಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಮಿಕ್ಸ್ ಮಾಡಿಬಿಟ್ಟು. ಎಲ್ಲ ಈಕ್ವಲಾಗಿ ತೊಗೊಂಡಿದ್ದೀನಿ. ಒಂದೊಂದು ಕಪ್ಪು ಕಡಲೆ ಹಿಟ್ಟು, ತುಪ್ಪ, ಬಾದಾಮಿ ಹುಡಿ, ಬಾದಾಮಿ ಪೇಸ್ಟು.
ಕಡಲೆ ಹಿಟ್ಟನ್ನು ಈ ಥರ ಗಂಟಾಗ್ದಂಗೆ ಕಲಸ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಫ್ರೈ ಮಾಡಿ, ಅದು ಗಂಟು ಬಿಟ್ಟು ಹೋಗುತ್ತೆ ಫ್ರೈ ಆದಾಗ, ತುಪ್ಪ ಬಿಸಿ ಆದಾಗ. ಈ ಥರ ಕೈ ಬಿಡ್ದೇ ಇದನ್ನು ತಿರುಗಿಸ್ಬೇಕು. ಕೈ ಬಿಟ್ಟರೆ ಒಂದೇ ಸೈಡ ಸೀದೋಗುತ್ತೆ ಮತ್ತು ತಳ ಹತ್ತದಂಗೆ ಆಗತ್ತೆ. ನೋಡಿ, ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಆಯಿತು ತುಪ್ಪದಲ್ಲಿ. ಚೆನ್ನಾಗಿ ಕಲಸ್ಕೊಂಬಿಡಿ. ಇದು ನೋಡಿ ಕಲರ್ ಚೇಂಜ್ ಆಗಿದೆ, ಪರಿಮಳ ಬರುತ್ತೆ. ಕಲರ್ ಚೇಂಜ್ ಆಗೋವರೆಗೂ, ಪರಿಮಳ ಬರೋವರೆಗೂ ಈ ಥರ ತಿರುಗಿಸ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದರ ಹಸಿ ಪರಿಮಳ ಎಲ್ಲ ಹೋಗಬೇಕು. ಹಸಿ ವಾಸನೆ ಇರುತ್ತಲ್ವ ಕಡಲೆ ಹಿಟ್ಟಿಂದ, ಅದು ಹೋಗಿ ಹುರಿದ ಪರಿಮಳ ಬರಬೇಕು. ಮತ್ತು ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ, ಡಾರ್ಕ್ ಆಗುತ್ತೆ, ನಿಮಗೆ ಗೊತ್ತಾಗತ್ತೆ ಕಡಲೆ ಹಿಟ್ಟು ಫ್ರೈ ಆದಾಗ. ಅಷ್ಟೊತ್ತು ನೀವು ಫ್ರೈ ಮಾಡ್ಕೋಬೇಕು. ಸುಲಭದಲ್ಲಿ ಮಾಡುವಂತಹ ಒಂದು Sweet ಇದು. ಸುಮ್ಮನೆ ಖಾಲಿ ಬಾದಾಮಿಯಲ್ಲಿ ಬರ್ಫ್ ಮಾಡಿ ಬರ್ಫಿ ಮಾಡಿದರೆ ಇಷ್ಟು ರುಚಿ ಬರಲ್ಲ, ಇದು ತುಂಬ ರುಚಿ ಬರುತ್ತೆ. ನೋಡಿ, ಈಗ ಫ್ರೈ ಮಾಡಿ ಮಾಡಿ ಇದು ಈ ಥರ ಆಗಿದೆ, ಕಲರ್ ಚೇಂಜ್ ಆಗಿದೆ, ಪರಿಮಳ ಎಲ್ಲ ಹುರಿದ ಪರಿಮಳ ಬಂದಿದೆ, ಹಸಿ ಪರಿಮಳ ಹೋಗಿದೆ. ಈಗ ಇದಕ್ಕೆ ಒಂದು ಕಪ್ಪು ಬಾದಾಮಿ ಪೇಸ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಪೇ ಪೇಸ್ಟ್ ಮಾಡಿದ ಮೇಲೆ ಅಳತೆ ಮಾಡಿದ್ದೀನಿ ಒಂದು ಕಪ್ಪು. ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ಮೇಲೆ ಸಕ್ಕರೆ ಎರಡು ಕಪ್ ಬೇಕಾಗುತ್ತೆ. ಬಾಕಿ ಎಲ್ಲ ಒಂದೊಂದು ಕಪ್ಪು, ಸಕ್ಕರೆ ಮಾತ್ರ ಎರಡು ಕಪ್ ಬೇಕಾಗುತ್ತೆ. ಎರಡು ಕಪ್ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಏನು ನೀರೆಲ್ಲ ಸೇರಿಸಲ್ಲ, ಅದರಷ್ಟಕ್ಕೆ ಸಕ್ಕರೆ ಮೆಲ್ಟ್ ಆದಾಗ ಅದು ನೀರಾಗತ್ತೆ. ಪೇಸ್ಟಲ್ಲಿ, ಬಾದಾಮಿ ಪೇಸ್ಟಲ್ಲಿ ಏನು ನೀರಿದೆಯೋ ಅದೇ ನೀರಷ್ಟೇ, ಅದರಿಂದ ಹೆಚ್ಚು ನೀರು ಮಾಡಿಲ್ಲ. ಅದನ್ನು ತುಂಬ ನೀರಾಗಿ ಪೇಸ್ಟ್ ಮಾಡ್ಕೋಬಾರ್ದು ಬಾದಾಮಿ ರುಬ್ಬುವಾಗ. ಈಗ ಸ್ವಲ್ಪ ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ ಇಲ್ಲಿ ನಾನು ಉಳಿದಿರೋದು. ಸ್ವಲ್ಪ ನಾನು ಆಗ ಹುರಿಯುವಾಗ ಸೇರಿಸ್ಕೊಂಡೆ ಅಲ್ವ ಕಡಲೆ ಹಿಟ್ಟು, ಈಗ ಉಳಿದಿರೋದ್ರಲ್ಲಿ ಸ್ವಲ್ಪ ಈಗ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಕಲಸ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಆವಾಗ ಸಕ್ಕರೆ ಎಲ್ಲ ಮೆಲ್ಟ್ ಆಗುತ್ತೆ, ಮೆಲ್ಟಾಗಿ ನೀರಾಗತ್ತೆ. ಈಗ ಗಟ್ಟಿಯಾಗಿದೆಯಲ್ವ, ಆಮೇಲೆ ಕರಗುತ್ತೆ ಅದು. ಸಕ್ಕರೆ ಎಲ್ಲ ಕರಗಿ ಒಂದೇ ಇದಾಗಿ ಮಿಕ್ಸ್ ಆಗುತ್ತೆ, ನೀರಾಗತ್ತೆ. ಆದ್ದರಿಂದ ಬೇರೆ ನೀರು ಹಾಕಬೇಕಾದ ಅಗತ್ಯ ಇಲ್ಲ. ಬಾದಾಮಿ ಪೇಸ್ಟಲ್ಲಿ ಎಷ್ಟಿದೆಯೋ ಅಷ್ಟು ಸಾಕು. ರುಬ್ಬುವಾಗ ನೀವು ಹಾಲು ಹಾಕಿದ್ದೀರಲ್ವ, ಅದೇ ಅಷ್ಟು ಸಾಕು. ನಾನು ಹಾಲು ಹಾಕಿದ್ದೀನಲ್ವ, ಒಂದು ಅರ್ಧ ಗ್ಲಾಸ್ ಹಾಲು ಉಪಯೋಗಿಸ್ಕೊಂಡು ಮಾಡಿದ್ದೀನಿ. ನೀರಿನ ಬದಲು ಹಾಲಲ್ಲಿ ರುಬ್ಬಿರೋದು ನಾನು ಬಾದಾಮಿನ. ತುಂಬ ಸುಲಭವಾಗಿ ಮಾಡ್ಬೋದು ಇದನ್ನು. ನೋಡಿ, ಏನು ಎಲ್ಲರೂ ಮಾಡ್ಬೋದು. ಇದು ಹಾಳಾಗೋದು, ಕೆಟ್ಟೋಯ್ತು, ಹಾಳಾಯಿತು, ವೇಸ್ಟ್ ಆಯಿತು ಅನ್ನೋ ಥರ ಆಗಲ್ಲ. ಆದ್ದರಿಂದ ಯಾರಾದರೂ ಮಾಡ್ಕೋಬೋದು. ಫಸ್ಟು ಹೆಚ್ಚು ಅಡುಗೆ ಅಭ್ಯಾಸ ಇಲ್ಲದಿರೋರು ಕೂಡ ಇದನ್ನು ಮಾಡ್ಕೋಬಹುದು. ಮನೇಲಿ ಹೀಗೆ ಗೆಸ್ಟ್ಗಳು ಬಂದ್ರೂ ಕೊಡ್ಬೋದು, ಅಥವಾ ಸ್ವೀಟು ಹಬ್ಬಗಳಿಗೆ, ಇನ್ನು ಮುಂದೆ ಹಬ್ಬಗಳು ಬರುತ್ತಲ್ವ, ಅದಕ್ಕೆ ಹಬ್ಬಗಳಿಗೆ ಕೂಡ ಇದನ್ನು ಮಾಡ್ಬೋದು ದೇವರಿಗೆ ನೈವೇದ್ಯಕ್ಕೆ. ವಿಶೇಷವಾದಂತಹ ಒಂದು ಸಿಹಿ ತಿಂಡಿ. ಈ ಥರ ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ಲು ಕಾಯಿಸ್ತಾ ಹೋಗಬೇಕು. ಒಂದು ನಲ್ವತ್ತು ನಿಮಿಷ, ಮೂವತ್ತೈದು ನಲ್ವತ್ತು ನಿಮಿಷ ಆದರೂ ಬೇಕಾಗುತ್ತೆ. ಇದು ಕಡಿಮೆ ಇರೋದ್ರಿಂದ ಸ್ವಲ್ಪ ಹೆಚ್ಚೇ ಹೊತ್ತು ಬೇಕಾಗುತ್ತೆ. ಸಿಮ್ಮಲ್ಲೇ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಮಾಡಬೇಡಿ, ಸೀದು ಹೋಗುತ್ತೆ, ತಳ ಹಿಡಿಯುತ್ತೆ. ಅದರಿಂದ ಸಿಮ್ಮಲ್ಲೇ ಮಾಡ್ತಾಯಿರಿ. ಇನ್ನೂ ಸ್ವಲ್ಪ ಉಳಿದಿರೋ ತುಪ್ಪನ ಬೇಕಾದ್ರೆ ಹಾಕ್ಕೊಳ್ತಾ ಇದ್ದೀನಿ. ಉಳಿದಿರೋ ತುಪ್ಪನ ಈ ಥರ ಮಧ್ಯೆ ಮಧ್ಯೆ ಸೇರಿಸ್ಕೊಳ್ಳಿ ಇದರಲ್ಲಿ.
ಈ ಥರ ಕಲಿಸ್ತಾ ಇರಿ ಕಲಿಸ್ತಾ ಇರಿ, ತಳ ಬಿಡೋವರೆಗೂ ನೀವು ಈ ಥರ ಮಿಕ್ಸ್ ಮಾಡಬೇಕಾಗತ್ತೆ. ಮತ್ತೆ ಉಳಿದಿರೋ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ಸ್ವಲ್ಪ ಸ್ವಲ್ಪನ ಸೇರಿಸಿ ಎಲ್ಲ ತುಪ್ಪನ ಸೇರಿಸಿ. ಒಂದು ಕಪ್ಪು ತುಪ್ಪ ಬೇಕಾಗಿದೆ. ಒಂದು ಕಪ್ಪು ಬಾದಾಮಿ ಹಿಟ್ಟು ಪೇಸ್ಟು, ಒಂದು ಕಪ್ಪು ತುಪ್ಪ, ಒಂದು ಕಪ್ ಕಡಲೆ ಹಿಟ್ಟು, ಎರಡು ಕಪ್ಪು ಸಕ್ಕರೆ. ಸಕ್ಕರೆ ಮಾತ್ರ ಎರಡು ಕಪ್ ಬೇಕು. ಈ ಥರ ಕಾಂಬಿ ಇದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪನ ಹಿಂಗೆ ಆರ್ದಂಗೆ ಉಳಿದಿರೋದನ್ನು ಕೂಡ ಹಾಕ್ಕೊಳ್ಳಿ. ಒಂದು ಕಪ್ಪು ಪೂರ್ತಿ ಉಪಯೋಗಿಸ್ಕೊಳ್ಳಿ ತುಪ್ಪ, ಇಲ್ಲಾಂದರೆ ಚೆನ್ನಾಗಿ ಆಗಲ್ಲ ಅಷ್ಟು ತುಪ್ಪ ಬ ಆಗಿಲ್ಲ ಅಂದರೆ. ನೋಡಿ, ಈ ಥರ ತಳೆ ಬಿಟ್ಕೊಂಡು ಬರೋಕ್ಕೆ ಸ್ಟಾರ್ಟ್ ಆಯ್ತು ನೋಡಿ. ಎಂಡಾದಾಗ ತುಂಬ ಹೊತ್ತು ಕಾಯಿಸಿದಾಗ ತಳೆ ಬಿಡುತ್ತೆ. ಈ ಥರ ತಳೆ ಬಿಡೋವರೆಗೂ ಕಾಯಿಸ್ಕೋಬೇಕು, ಕೈ ಬಿಡದೇ ಕಾಯಿಸ್ಕೋಬೇಕು. ಸಿಮ್ಮಲ್ಲಿ ಇಟ್ಕೊಳ್ಳಿ, ಸ್ಮಾಲ್ ಸಣ್ಣ ಉರಿಲಿ. ಹೈ ಫ್ಲೇಮಲ್ಲಿ ಇಟ್ಟರೆ ಸೀದು ಹೋಗುತ್ತೆ. ಮೀಡಿಯಮು ಬೇಡ, ಸಿಮ್ಮಲ್ಲೇ ಮಾಡ್ಕೊಂಡು ಹೋಗ್ಬೇಕು ನೀವು. ಈಗ ಅದು ತಳೆ ಬಿಟ್ಟಿದೆ. ಒಂದು ತುಪ್ಪ ಸವರಿದ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ ಅದನ್ನು. ತಳೆ ಬಿಟ್ಟಾಗ ಸರಿಯಾಗಿ ತಳೆ ಬಿಡಬೇಕು. ಪೂರ್ತಿ ನೀಟಾಗಿ ಹಾಕ್ಕೊಳ್ಳಿ. ನೋಡಿ, ಇದನ್ನು ಸ್ಪೂನಲ್ಲಿ ನಾನು ಲೆವೆಲ್ ಮಾಡ್ತಾಯಿದ್ದೀನಿ. ಒಂದೇ ಲೆವೆಲ್ ಮಾಡ್ಕೊಳ್ಳಿ ಪ್ಲೇಟಲ್ಲಿ ಎಲ್ಲ ಕಡೆ ಮಾಡಿಕೊಂಡು. ಆಮೇಲೆ ನಿಮಗೆ ಬೇಕಾಗಿರೋ ಶೇಪಲ್ಲಿ ಸ್ವಲ್ಪ ಹೊತ್ತು ತಣಿಯೋಕ್ಕೆ ಬಿಡಬೇಕು. ಇಷ್ಟು ಬಿಸಿಗೆ ಕಟ್ ಮಾಡಿಬಿಡಿ. ಒಂದು ಸ್ವಲ್ಪ ಅರ್ಧ ತಣದಾಗ ನಿಮಗೆ ಬೇಕಾದ ಲೆವೆಲ್ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಸ್ಕ್ವೇರ್ ಬೇಕಾದ್ರೆ ಸ್ಕ್ವೇರು, ಡೈಮಂಡ್ ಶೇಪ್ ಬೇಕಾದ್ರೆ ಡೈಮಂಡ್ ಶೇಪು, ಯಾವ ಥರನಾದರೂ ಕಟ್ ಮಾಡ್ಕೊಳ್ಳಿ. ಈ ಥರ ಪೂರ್ತಿ ಒಂದೇ ಲೆವೆಲ್ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಡೈಮಂಡ್ ಶೇಪ್ ಬೇಕಾದ್ರೆ ಡೈಮಂಡ್ ಶೇಪ್, ಸ್ಕ್ವೇರ್ ಬೇಕಾದ್ರೆ ಸ್ಕ್ವೇರ್ ಶೇಪು ಯಾವ್ದಾದ್ರು ಮಾಡ್ಕೊಳ್ಳಿ. ನೋಡಿ, ಈ ಥರ ಇರುತ್ತೆ. ತುಂಬ ಚೆನ್ನಾಗಿರೋಂಥ ಬರ್ಫಿ ಆಗಿದೆ. ಅಲ್ಲಿ ಮೃದುವಾಗಿದೆ, ಬಾಯಿಗೆ ಹಾಕಿದ ತಕ್ಷಣ ನೀರು ನೀರಾಗತ್ತೆ. ತುಂಬ ಅಂದರೆ ಏನು ಹೇಳಿ, ಬಾಯಿಗೆ ಹಾಕೋ ಹಾಕುವಾಗಲೇ ಬಾಯಲ್ಲಿ ಮೆಲ್ಟಾಗಿಬಿಡತ್ತೆ, ಅಷ್ಟು ಚೆನ್ನಾಗಿದೆ ಇದು. ತುಂಬ ಎರಡು ನೈಸಾಗಿರೋದ್ರಿಂದ ಕಡಲೆ ಹಿಟ್ಟು ಮತ್ತು ಬಾದಾಮಿ ಪೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ತುಪ್ಪ ಹಾಕಿ ಕಾಯಿಸಿದಾಗ. ನೀವು ಟ್ರೈ ಮಾಡಿ ಮನೇಲಿ, ನಿಮಗೂ ಇಷ್ಟ ಆಗುತ್ತೆ. ನಿಮಗೆ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳು ನಿಮಗೆ ಕೂಡಲೇ ಕೂಡಲೇ ಸಿಗುತ್ತೆ ಅಪ್ಲೋಡ್ ಮಾಡಿದ ತಕ್ಷಣ. ಬೇರೆ ವೀಡಿಯೋಗಳು ತುಂಬ ಸಿಹಿ ತಿಂಡಿಗಳ ವೀಡಿಯೋಗಳು ಮಾಡಿದ್ದೀನಿ ನನ್ನ ಚಾನಲಲ್ಲಿ, ಬೇರೆ ವೀಡಿಯೋಗಳು ಇದೆ. ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಸಜೆಸ್ಟ್ ಆಗ್ತಾ ಇರುತ್ತೆ, ಇಲ್ಲಾಂದರೆ ನೀವು ಚಾನಲ್ಗೆ ಹೋಗಿ ನೋಡಿ. ಕೆಲವು ಐ ಬಟನಲ್ಲಿ ಕೊಟ್ಟಿದ್ದೀನಿ. ಮುಂದಿನ ವೀಡಿಯೋದೊಂದಿಗೆ ಭೇಟಿಯಾಗೋಣ. Thank you.